ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 12-2-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನಿಮ್ಮ ಮೋಹದ ದಾರಗಳು ತುಂಡಾಗಬೇಕು. ಏಕೆಂದರೆ ಈಗ ಇಡೀ ಪ್ರಪಂಚ ವಿನಾಶ ಆಗೋದಿದೆ. ಆದ್ದರಿಂದ ಈ ಹಳೆಯ ಪ್ರಪಂಚದ ಯಾವುದೇ ವಸ್ತುವಿನ ಮೇಲೆ ಆಸಕ್ತಿ ಇರಬಾರದು. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳೊಂದಿಗೆ ವಾರ್ತಾಲಾಪ ಮಾಡ್ತಿದ್ದಾರೆ. ಇದಕ್ಕೆ ಆತ್ಮಿಕ ಜ್ಞಾನ ಆತ್ಮಗಳ ಪ್ರತಿ ಎಂದು ಹೇಳಲಾಗ್ತದೆ. ಆತ್ಮ ಜ್ಞಾನ ಸಾಗರನಾಗಿದೆ. ಮನುಷ್ಯರು ಎಂದೂ ಸಹ ಜ್ಞಾನಸಾಗರರಾಗಲು ಸಾಧ್ಯವಿಲ್ಲ. ಮನುಷ್ಯರು ಭಕ್ತಿಯ ಸಾಗರರಾಗಿದ್ದಾರೆ. ಎಲ್ಲರೂ ಮನುಷ್ಯರೇ ಆಗಿದ್ದಾರೆ. ಯಾರು ಬ್ರಾಹ್ಮಣರಾಗುತ್ತಾರೆಯೋ ಅವರು ಜ್ಞಾನಸಾಗರನಿಂದ ಜ್ಞಾನ ತೆಗೆದುಕೊಂಡು ಮಾಸ್ಟರ್ ಜ್ಞಾನಸಾಗರರಾಗ್ತಾರೆ. ಮತ್ತೆ ದೇವತೆಗಳಲ್ಲಿ ಭಕ್ತಿ ಇರೋದಿಲ್ಲ, ಜ್ಞಾನ ಇರೋದಿಲ್ಲ. ದೇವತೆಗಳಿಗೆ ಈ ಜ್ಞಾನ ಗೊತ್ತಿಲ್ಲ. ಜ್ಞಾನಸಾಗರ ಒಬ್ಬರೇ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಆದ್ದರಿಂದ ಅವರಿಗೆ ವಜ್ರ ಸಮಾನರೆಂದು ಹೇಳ್ತಾರೆ. ಅವರೇ ಬಂದು ಕವಡೆಯಿಂದ ವಜ್ರ ಪಾರಸಬುದ್ಧಿಯವರನ್ನಾಗಿ ಮಾಡ್ತಾರೆ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ದೇವತೆಗಳೇ ಬಂದು ಮತ್ತೆ ಮನುಷ್ಯರಾಗ್ತಾರೆ. ಶ್ರೀಮತದಿಂದ ದೇವತೆಗಳಾದರು. ಅರ್ಧಕಲ್ಪ ಅಲ್ಲಿ ಯಾರ ಮತದ ಅವಶ್ಯಕತೆಯೂ ಇರೋದಿಲ್ಲ. ಇಲ್ಲಂತೂ ಅನೇಕ ಗುರುಗಳ ಮತಗಳನ್ನು ತೆಗೆದುಕೊಳ್ತಿದ್ದಾರೆ. ಈಗ ತಂದೆ ತಿಳಿಸಿದ್ದಾರೆ, ಸದ್ಗುರುವಿನ ಶ್ರೀಮತವೂ ಸಿಗ್ತದೆ. ಸದ್ಗುರು ಅಕಾಲ್ ಎಂದು ಸಿಕ್ಕರು ಹೇಳ್ತಾರೆ. ಆದರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಸದ್ಗುರು ಅಕಾಲ ಮೂರ್ತಿ ಅರ್ಥಾತ್ ಸದ್ಗತಿ ಮಾಡುವ ಅಕಾಲ ಮೂರ್ತಿ ಎಂದು ಕರೀತಾರೆ. ಪರಮಪಿತ ಪರಮಾತ್ಮನಿಗೆ ಅಕಾಲ ಮೂರ್ತನೆಂದು ಹೇಳಲಾಗ್ತದೆ. ಸದ್ಗುರು ಹಾಗೂ ಗುರುವಿನಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಆದ್ದರಿಂದಲೇ ಅವರು ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ ಎಂದು ಹೇಳ್ತಾರೆ.
ಬ್ರಹ್ಮನ ದಿನ ಬ್ರಹ್ಮನ ರಾತ್ರಿ ಇರೋದರಿಂದ ಅವರು ಬ್ರಹ್ಮನ ಪುನರ್ಜನ್ಮವನ್ನು ತೆಗೆದುಕೊಳ್ತಾರೆಂದು ಅವಶ್ಯವಾಗಿ ಹೇಳ್ತಾರೆ. ಬ್ರಹ್ಮರವರೇ ಈ ದೇವತಾ ವಿಷ್ಣು ಆಗ್ತಾರೆ. ನೀವು ಶಿವತಂದೆಯ ಮಹಿಮೆ ಮಾಡುತ್ತೀರಿ, ಅವರದ್ದು ವಜ್ರ ಸಮಾನ ಜನ್ಮವಾಗಿದೆ. ಈಗ ನೀವು ಮಕ್ಕಳು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪಾವನರಾಗ್ತೀರಿ. ನೀವು ಪವಿತ್ರರಾಗಿ ಈ ಜ್ಞಾನವನ್ನು ಧಾರಣೆ ಮಾಡಬೇಕಾಗಿದೆ. ಕುಮಾರಿಯರಿಗಂತೂ ಯಾವುದೇ ಬಂಧನವಿಲ್ಲ. ಅವರಿಗೆ ಕೇವಲ ತಂದೆ ತಾಯಿ, ಸಹೋದರ ಸಹೋದರಿಯರ ಸ್ಮೃತಿ ಇರ್ತದೆ. ಮತ್ತೆ ಅತ್ತೆಯ ಮನೆಗೆ ಹೋಗೋದರಿಂದ ಎರಡು ಪರಿವಾರಗಳು ಆಗ್ತವೆ. ಈಗ ತಂದೆ ನಿಮಗೆ ತಿಳಿಸ್ತಾರೆ, ಅಶರೀರಿಯಾಗಿರಿ. ಈಗ ತಾವೆಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ನಿಮಗೆ ಪವಿತ್ರರಾಗುವ ಯುಕ್ತಿಯನ್ನು ತಿಳಿಸ್ತೇನೆ. ನಾನೇ ಪತಿತ ಪಾವನನಾಗಿದ್ದೇನೆ, ಆದ್ದರಿಂದ ಗ್ಯಾರಂಟಿ ಕೊಡ್ತೇನೆ. ನೀವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಜನ್ಮ ಜನ್ಮಾಂತರಗಳ ಪಾಪಗಳು ಭಸ್ಮ ಆಗ್ತವೆ. ಹೇಗೆ ಹಳೆಯ ಚಿನ್ನವನ್ನು ಭಟ್ಟಿಯಲ್ಲಿ ಹಾಕಿದಾಗ ಅದರಲ್ಲಿರುವ ಕಲ್ಮಶವು ಹೊರಹೋಗ್ತದೆ, ಶುದ್ಧ ಚಿನ್ನ ಉಳಿತದೆ, ಹಾಗೆಯೇ ಇದು ಸಹ ಯೋಗಾಗ್ನಿಯಾಗಿದೆ. ಈ ಸಂಗಮದಲ್ಲಿಯೇ ತಂದೆ ರಾಜಯೋಗವನ್ನು ಕಲಿಸ್ತಾರೆ. ಆದ್ದರಿಂದ ಅವರದ್ದು ಬಹಳ ಮಹಿಮೆ ಇದೆ. ಯಾವ ರಾಜಯೋಗ ಭಗವಂತ ಕಲಿಸಿದ್ದರೋ ಅದನ್ನು ಎಲ್ಲರೂ ಕಲಿಯಲು ಇಚ್ಛಿಸ್ತಾರೆ. ವಿದೇಶದಿಂದಲೂ ಸಹ ಸನ್ಯಾಸಿಗಳು ಅನೇಕರನ್ನು ಕರೀತಾರೆ. ಇವರು ಸನ್ಯಾಸ ಮಾಡಿದ್ದಾರೆ ಎಂದು ಅವರು ತಿಳಿತಾರೆ. ತಾವು ಸಹ ಸನ್ಯಾಸಿಗಳಾಗಿದ್ದೀರಿ, ಆದರೆ ನಿಮ್ಮ ಬೇಹದ್ದಿನ ಸನ್ಯಾಸವನ್ನು ಯಾರೂ ತಿಳಿದುಕೊಂಡಿಲ್ಲ. ಬೇಹದ್ದಿನ ಸನ್ಯಾಸವನ್ನಂತೂ ಒಬ್ಬ ತಂದೆಯೇ ಕಲಿಸ್ತಾರೆ. ನಿಮಗೂ ಗೊತ್ತಿದೆ, ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದಿದೆ. ಆದ್ದರಿಂದ ಈ ಪ್ರಪಂಚದ ಯಾವುದೇ ವಸ್ತುವಿನಲ್ಲಿ ನಮಗೆ ಆಸಕ್ತಿ ಇರೋದಿಲ್ಲ. ಇಂಥವರು ಶರೀರ ಬಿಟ್ಟರು, ಹೋಗಿ ಪಾತ್ರ ಅಭಿನಯಿಸಲು ಇನ್ನೊಂದು ಶರೀರ ತೆಗೆದುಕೊಂಡರು ಅಂದ ಮೇಲೆ ನಾವು ಏಕೆ ಅಳುವುದು? ಮೋಹದ ಅಂಶ ಹೊರಟು ಹೋಗ್ತದೆ. ಈಗ ನಮ್ಮ ಸಂಬಂಧ ಹೊಸ ಪ್ರಪಂಚದೊಂದಿಗೆ ಜೋಡಣೆಯಾಗಿದೆ. ಇಂತಹ ಮಕ್ಕಳು ಪಕ್ಕಾ ಮಸ್ತ್ ಕಳಂಗಿಧರರಾಗಿ ಆಗುತ್ತಾರೆ. ನಿಮ್ಮಲ್ಲಿ ರಾಜಾಧಿಕಾರದ ನಶೆ ಇದೆ. ಹೋಗಿ ನಾನು ಇಂತಹ ಕಳಂಗಿಧರನಾಗ್ತೇನೆ, ಭಿಕಾರಿಯಿಂದ ರಾಜನಾಗ್ತೇನೆಂದು ಬ್ರಹ್ಮ ತಂದೆಗೂ ನಶೆ ಇದೆಯಲ್ಲವೇ? ಒಳಗೆ ನಶೆ ಇರ್ತದೆ, ಆದ್ದರಿಂದ ಮಸ್ತ್ ಕಲಂಗೀಧರರೆಂದು ಹೇಳ್ತಾರೆ. ಇವರ ಸಾಕ್ಷಾತ್ಕಾರವೂ ಆಗ್ತದೆ. ಅಂದಾಗ ಹೇಗೆ ಇವರಿಗೆ ನಶೆ ಏರಿದೆಯೋ ಹಾಗೆಯೇ ನಿಮಗೂ ಸಹ ಏರಬೇಕು. ತಾವೂ ಕೂಡ ರುದ್ರಮಾಲೆಯಲ್ಲಿ ಪೋಣಿಸಲ್ಪಡುವವರಾಗಿದ್ದೀರಿ. ಯಾರಿಗೆ ಇದು ಪಕ್ಕಾ ನಿಶ್ಚಯವಾಗಿರುತ್ತದೆಯೋ ಅವರಿಗೆ ನಶೆ ಏರ್ತದೆ. ನಾವಾತ್ಮಗಳು ಈಗ ಮನೆಗೆ ಹೋಗಬೇಕಾಗಿದೆ, ನಂತರ ಹೊಸ ಪ್ರಪಂಚದಲ್ಲಿ ಬರ್ತೇವೆ.
ಈ ನಿಶ್ಚಯದಿಂದ ಯಾರೇ ಇವರನ್ನು ನೋಡಿದರೂ ಸಹ ಅವರಿಗೆ ಶ್ರೀಕೃಷ್ಣನ ರೂಪದಲ್ಲಿ ಕಾಣಿಸ್ತಾರೆ. ಎಷ್ಟು ಸುಂದರರಾಗಿದ್ದಾರೆ. ಕೃಷ್ಣನಂತೂ ಇಲ್ಲಿ ಇಲ್ಲ, ಆದರೆ ಅವನ ಬಗ್ಗೆ ಎಷ್ಟೊಂದು ತಲೆ ಕೆಡಿಸಿಕೊಳ್ತಾರೆ. ಉಯ್ಯಾಲೆಯನ್ನು ತಯಾರಿಸ್ತಾರೆ, ಕೃಷ್ಣನಿಗೆ ಹಾಲನ್ನು ಕೊಡಿಸ್ತಾರೆ, ಆದರೆ ಅದು ಜಡಚಿತ್ರವಾಗಿದೆ. ಇವರಂತೂ ಪ್ರತ್ಯಕ್ಷ ರೂಪದಲ್ಲಿದ್ದಾರಲ್ಲವೇ? ನಾನು ಬಾಲಕನಾಗ್ತೇನೆ ಎಂದು ಇವರಿಗೂ ನಿಶ್ಚಯವಿದೆ. ನೀವು ಮಕ್ಕಳು ಸಹ ದಿವ್ಯ ದೃಷ್ಟಿಯಲ್ಲಿ ಚಿಕ್ಕ ಮಗುವನ್ನು ನೋಡ್ತೀರಿ. ಈ ಕಣ್ಣುಗಳಿಂದಲೂ ನೋಡಲು ಸಾಧ್ಯವಿಲ್ಲ. ಆತ್ಮಕ್ಕೆ ಯಾವಾಗ ದಿವ್ಯ ದೃಷ್ಟಿ ಸಿಗುತ್ತದೆಯೋ ಆಗ ಶರೀರದ ಪರಿವೇ ಇರೋದಿಲ್ಲ. ಆ ಸಮಯದಲ್ಲಿ ತಮ್ಮನ್ನು ಮಹಾರಾಣಿ ಮತ್ತು ಅವರನ್ನು ಮಗು ಎಂದು ತಿಳಿಯುತ್ತಾರೆ. ಈ ಸಾಕ್ಷಾತ್ಕಾರವೂ ಸಹ ಈ ಸಮಯದಲ್ಲಿ ಅನೇಕರಿಗೆ ಆಗ್ತದೆ. ಶ್ವೇತವಸ್ತ್ರಧಾರಿಯ ಸಾಕ್ಷಾತ್ಕಾರ ಅನೇಕರಿಗೆ ಆಗ್ತದೆ. ಮತ್ತೆ ಅವರಿಗೆ ನೀವು ಇಂಥವರ ಬಳಿ ಹೋಗಿ ಜ್ಞಾನ ತೆಗೆದುಕೊಳ್ಳಿ, ಆಗ ಇಂತಹ ರಾಜಕುಮಾರರಾಗ್ತೀರಿ ಎಂದು ಹೇಳ್ತಾರೆ. ಇದು ಚಮತ್ಕಾರವಾಗಿದೆಯಲ್ಲವೇ? ಬಹಳ ಒಳ್ಳೆಯ ವ್ಯಾಪಾರ ಮಾಡ್ತಾರೆ. ಕವಡೆಯನ್ನು ತೆಗೆದುಕೊಂಡು ವಜ್ರ ಮುತ್ತುಗಳನ್ನು ನೀಡ್ತಾರೆ. ತಾವು ವಜ್ರದ ಸಮಾನರಾಗ್ತೀರಿ. ನಿಮಗೆ ಶಿವತಂದೆ ವಜ್ರದ ಸಮಾನರನ್ನಾಗಿ ಮಾಡ್ತಾರೆ. ಆದ್ದರಿಂದ ಬಲಿದಾನ ಅವರದ್ದಾಗಿದೆ. ಮನುಷ್ಯರು ಇದನ್ನು ತಿಳಿಯದೇ ಇರುವ ಕಾರಣ ಜಾದೂ ಜಾದೂ ಎಂದು ಹೇಳ್ತಾರೆ. ಯಾರು ಆಶ್ಚರ್ಯ ಆಗುವ ರೀತಿಯಲ್ಲಿ ಓಡಿ ಹೋಗ್ತಾರೆ ಅವರು ಹೋಗಿ ಅಲ್ಲಸಲ್ಲದ ಮಾತುಗಳನ್ನು ಹೇಳ್ತಾರೆ. ಈ ರೀತಿ ಅನೇಕರು ದ್ರೋಹಿಗಳಾಗ್ತಾರೆ. ಈ ದ್ರೋಹಿಗಳು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ಗುರುವಿನ ನಿಂದಕರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ ಎಂದು ಇಂಥವರಿಗೆ ಹೇಳಲಾಗ್ತದೆ. ಇಲ್ಲಿ ಸತ್ಯ ತಂದೆ ಇದ್ದಾರಲ್ಲವೇ? ಇದನ್ನು ನೀವು ಈಗ ತಿಳಿದಿದ್ದೀರಿ. ಮನುಷ್ಯರು ಯುಗ ಯುಗದಲ್ಲಿಯೂ ಬರ್ತಾರೆ ಎಂದು ಹೇಳಿದ್ದಾರೆ. ಹಾಗಾದರೆ ಇರುವ 4 ಯುಗಗಳಲ್ಲಿ ಅವರು 24 ಅವತಾರವನ್ನು ಹೇಗೆ ತೆಗೆದುಕೊಳ್ಳಲು ಸಾಧ್ಯ? ನಂತರ ಕಲ್ಲು ಮಣ್ಣು ಕಣ ಕಣದಲ್ಲಿಯೂ ಭಗವಂತ ಇದ್ದಾರೆಂದು ಹೇಳ್ತಾರೆ. ಅಂದಾಗ ಎಲ್ಲವೂ ಪರಮಾತ್ಮನ ಆಗಿಬಿಟ್ಟರು. ತಂದೆ ತಿಳಿಸ್ತಾರೆ, ನಾನು ಕವಡೆಯಿಂದ ವಜ್ರ ಸಮಾನ ಮಾಡುವಂಥವನು, ನನ್ನನ್ನು ಕಲ್ಲು ಮಣ್ಣು ಎಲ್ಲದರಲ್ಲಿಯೂ ಹಾಕಿದ್ದಾರೆ. ಸರ್ವವ್ಯಾಪಿ ಎಂದರೆ ಎಲ್ಲದರಲ್ಲೂ ಇದ್ದಾರೆ ಅಂದಾಗ ಯಾವುದೇ ಬೆಲೆ ಇಲ್ಲದಂತಾಯಿತು. ನನಗೆ ಎಂತಹ ಅಪಕಾರ ಮಾಡ್ತಾರೆ. ತಂದೆ ಹೇಳ್ತಾರೆ, ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾವಾಗ ಈ ರೀತಿ ಆಗ್ತಾರೆ ನಂತರ ತಂದೆ ಬಂದು ಉಪಕಾರ ಮಾಡ್ತಾರೆ. ಅಂದರೆ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡ್ತಾರೆ. ಪ್ರಪಂಚದ ಚರಿತ್ರೆ ಭೂಗೋಳ ಪುನರಾವರ್ತನೆಯಾಗ್ತದೆ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರೇ ಬರ್ತಾರೆ. ಅಲ್ಲಿ ಕೇವಲ ಈ ಭಾರತವೇ ಇರ್ತದೆ. ಪ್ರಾರಂಭದಲ್ಲಿ ಬಹಳ ಕಡಿಮೆ ದೇವತೆಗಳಿರ್ತಾರೆ. ನಂತರ ವೃದ್ಧಿ ಹೊಂದುತ್ತಾ ಹೊಂದುತ್ತಾ 5000 ವರ್ಷದಲ್ಲಿ ಎಷ್ಟಾಗುತ್ತಾರೆ. ಈ ಜ್ಞಾನ ಯಾರದ್ದೇ ಬುದ್ಧಿಯಲ್ಲಿಲ್ಲ. ಉಳಿದಿದ್ದು ಭಕ್ತಿ. ದೇವತೆಗಳ ಚಿತ್ರಗಳ ಮಹಿಮೆ ಮಾಡ್ತಾರೆ. ಇವರು ಚೈತನ್ಯದಲ್ಲಿದ್ದರು, ನಂತರ ಎಲ್ಲಿ ಹೋದರು ಇದು ತಿಳಿದುಕೊಂಡಿಲ್ಲ. ಚಿತ್ರಗಳ ಪೂಜೆಯನ್ನು ಮಾಡ್ತಾರೆ, ಆದರೆ ಅವರಲ್ಲಿದ್ದಾರೆ. ಅವರು ಸಹ ತಮೋಪ್ರಧಾನರಾಗಿ ಮತ್ತೆ ಸತೋಪ್ರಧಾನರಾಗಬೇಕಾಗಿದೆ. ಇದು ಯಾರದ್ದೇ ಬುದ್ಧಿಯಲ್ಲಿ ಬರುವುದಿಲ್ಲ. ಇಂತಹ ತಮೋಪ್ರಧಾನ ಬುದ್ಧಿಯನ್ನು ಮತ್ತೆ ಸತೋಪ್ರಧಾನ ಮಾಡುವುದು ತಂದೆಯದ್ದೇ ಕಾರ್ಯವಾಗಿದೆ. ಲಕ್ಷ್ಮೀನಾರಾಯಣರು ಮೊದಲು ಇದ್ದವರು, ಅದಕ್ಕಾಗಿ ಅವರ ಮಹಿಮೆ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬರೇ ಭಗವಂತಾಗಿದ್ದಾರೆ. ಉಳಿದವರೆಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಿರ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿ ನೀಡ್ತಾರೆ. ಅವರು ಬರದೇ ಇದ್ದಿದ್ದರೆ ಇನ್ನೂ ಕಾಸಿಗೂ ಬೆಲೆ ಇಲ್ಲದ ತಮೋಪ್ರಧಾನರಾಗುತ್ತಾರೆ. ಯಾವಾಗ ಇವರು ರಾಜ್ಯಭಾರ ಮಾಡುತ್ತಿದ್ದರೋ ಆಗ ಶ್ರೇಷ್ಠ ಬೆಲೆ ಉಳ್ಳಂಥವರಾಗಿದ್ದರು. ಆ ಸಮಯದಲ್ಲಿ ಯಾವುದೇ ಪೂಜೆ ಮುಂತಾದದ್ದನ್ನು ಮಾಡುತ್ತಿರಲಿಲ್ಲ. ಪೂಜ್ಯ ದೇವಿ ದೇವತೆಗಳೇ ಪೂಜಾರಿಗಳಾದರು. ವಾಮಮಾರ್ಗದಲ್ಲಿ ವಿಕಾರಿಗಳಾದರು. ಇವರೇ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಎಂದು ಯಾರಿಗೂ ತಿಳಿದಿಲ್ಲ. ತಾವು ಬ್ರಾಹ್ಮಣರಲ್ಲಿಯೂ ಈ ಮಾತನ್ನು ನಂಬರ್ ವಾರ್ ತಿಳಿದುಕೊಳ್ತಾರೆ. ಸ್ವಯಂ ಪೂರ್ಣ ತಿಳಿದುಕೊಂಡಿಲ್ಲವೆಂದರೆ ಅನ್ಯರಿಗೆ ಏನನ್ನು ತಿಳಿಸಿಕೊಡಬಹುದು? ಹೆಸರು ಬ್ರಹ್ಮಕುಮಾರ ಕುಮಾರಿಯರು, ಅನ್ಯರಿಗೆ ತಿಳಿಸಿಕೊಡಲಿಲ್ಲವೆಂದರೆ ನಷ್ಟ ಮಾಡ್ತಾರೆ. ಆದ್ದರಿಂದ ನಾವು ಹಿರಿಯ ಸಹೋದರಿಯರನ್ನು ಕರೆಸುತ್ತೇವೆ, ಅವರು ನಿಮಗೆ ತಿಳಿಸಿಕೊಡ್ತಾರೆ ಎಂದು ಹೇಳಬೇಕು. ಭಾರತವೇ ವಜ್ರ ಸಮಾನವಾಗಿತ್ತು, ಈಗ ಕವಡೆಯ ಸಮಾನವಾಗಿದೆ. ಇಂತಹ ಬಡ ಭಾರತವನ್ನು ಕಿರೀಟಪ್ರಾಯವನ್ನಾಗಿ ಯಾರು ಮಾಡುವುದು? ಲಕ್ಷ್ಮೀನಾರಾಯಣರು ಈಗ ಎಲ್ಲಿದ್ದಾರೆ? ಅದರ ಲೆಕ್ಕ ಹೇಳಿ. ಈ ಮಾತಿಗೆ ಅವರು ಏನನ್ನೂ ಹೇಳಲು ಸಾಧ್ಯವಿಲ್ಲ. ಅವರೆಲ್ಲ ಭಕ್ತಿಯ ಸಾಗರರಾಗಿದ್ದಾರೆ. ಅದೇ ನಶೆ ಏರಿದೆ. ನೀವು ಜ್ಞಾನಸಾಗರರಾಗಿದ್ದೀರಿ. ಅವರು ಶಾಸ್ತ್ರವನ್ನೇ ಜ್ಞಾನವೆಂದು ತಿಳಿದಿದ್ದಾರೆ. ತಂದೆ ಶಾಸ್ತ್ರದಲ್ಲಿ ಭಕ್ತಿಯ ರೀತಿ ಪದ್ಧತಿಗಳಿವೆ ಎಂದು ಹೇಳ್ತಾರೆ. ಎಷ್ಟು ತಮ್ಮಲ್ಲಿ ಜ್ಞಾನದ ಶಕ್ತಿ ತುಂಬುತ್ತಾ ಹೋಗುತ್ತದೋ ನೀವು ಅಯಸ್ಕಾಂತವಾಗುತ್ತೀರಿ. ನಂತರ ಎಲ್ಲರಿಗೂ ಸೆಳೆತವಾಗ್ತದೆ. ಆ ಸ್ಥಿತಿ ಈಗಿಲ್ಲ. ಆದರೂ ಸಹ ಯಥಾಯೋಗ ಯಥಾಶಕ್ತಿ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಸದಾಕಾಲ ತಂದೆಯ ನೆನಪು ಮಾಡ್ತಾರೆ ಎಂದಲ್ಲ. ಹಾಗಾದರೆ ಈ ಶರೀರವೇ ಇರೋದಿಲ್ಲ. ಈಗಂತೂ ಅನೇಕರಿಗೆ ಸಂದೇಶ ಕೊಡಬೇಕು, ಸಂದೇಶವಾಹಕರಾಗಬೇಕು. ನೀವು ಮಕ್ಕಳೇ ಸಂದೇಶವಾಹಕರಾಗ್ತೀರಿ, ಮತ್ತೆ ಯಾರೂ ಆಗಲು ಸಾಧ್ಯವಿಲ್ಲ. ಕ್ರೈಸ್ತ ಮುಂತಾದವರು ಬಂದು ಧರ್ಮ ಸ್ಥಾಪನೆ ಮಾಡ್ತಾರೆ. ಅವರಿಗೆ ಸಂದೇಶವಾಹಕರು ಎಂದು ಹೇಳಲು ಸಾಧ್ಯವಿಲ್ಲ. ಕ್ರಿಶ್ಚಿಯನ್ ಧರ್ಮದ ಸ್ಥಾಪನೆ ಮಾಡಿದ್ದಾರೆ ವಿನಃ ಮತ್ತೇನನ್ನೂ ಮಾಡಿಲ್ಲ. ಅವರು ಯಾರ ಶರೀರದಲ್ಲಿ ಬಂದಿದ್ದಾರೋ ಅವರ ನಂತರ ಮತ್ತೊಬ್ಬರು ಬರ್ತಾರೆ. ಇಲ್ಲಿ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಮುಂದೆ ಹೋದ ಹಾಗೆ ನಿಮಗೆ ನಾವು ಏನೇನು ಆಗ್ತೇವೆ, ಇಂತಹ ವಿಕರ್ಮವನ್ನು ಮಾಡಿದ್ದೇವೆ ಎಂಬುದು ಸಾಕ್ಷಾತ್ಕಾರ ಆಗ್ತದೆ. ಇದರಲ್ಲಿ ತಡವಾಗುವುದಿಲ್ಲ. ಹೇಗೆ ಕಾಶಿ ಕಲ್ವಟ್ನಲ್ಲಿ ಬಿದ್ದ ತಕ್ಷಣವೇ ಒಂದೇ ಏಟಿಗೆ ಮರಣ ಹೊಂದುತ್ತಿದ್ದರು. ಈಗ ಸರ್ಕಾರದವರು ಇದನ್ನು ನಿಲ್ಲಿಸಿದ್ದಾರೆ. ಅವರು ಮುಕ್ತಿಯನ್ನು ಪಡೆಯುತ್ತೇವೆ ಎಂದು ತಿಳಿದಿದ್ದಾರೆ. ಯಾರೂ ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲವೆಂದು ತಂದೆ ಹೇಳ್ತಾರೆ. ಸ್ವಲ್ಪ ಸಮಯದಲ್ಲಿ ಎಲ್ಲ ಜನ್ಮಗಳ ಶಿಕ್ಷೆ ಸಿಕ್ಕಿಬಿಡ್ತದೆ. ನಂತರ ಹೊಸದಾಗಿ ಲೆಕ್ಕಾಚಾರ ಪ್ರಾರಂಭವಾಗ್ತದೆ. ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲಿ ಹೋಗಿ ಇರ್ತಾರೆ? ಆತ್ಮಗಳ ವೃಕ್ಷವೇ ಹಾಳಾಗ್ತದೆ. ನಂಬರ್ ವಾರಾಗಿ ಬರ್ತಾರೆ, ನಂತರ ಹೋಗ್ತಾರೆ. ಮಕ್ಕಳಿಗೆ ಸಾಕ್ಷಾತ್ಕಾರ ಆಗ್ತದೆ. ಆಗ ಈ ಎಲ್ಲ ಚಿತ್ರವನ್ನು ಮಾಡ್ತಾರೆ. 84 ಜನ್ಮದ ಇಡೀ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಮಗೆ ಸಿಕ್ಕಿದೆ. ನಂತರ ನಿಮ್ಮಲ್ಲೂ ಸಹ ನಂಬರ್ ವಾರ್ ಇರ್ತೀರಿ. ಕೆಲವರು ಬಹಳ ಉತ್ತಮ ಅಂಕದಿಂದ ಪಾಸ್ ಆಗ್ತೀರಿ, ಕೆಲವರು ಕಡಿಮೆ ತೆಗೆದುಕೊಳ್ತಾರೆ. ಯಾರದ್ದು 100 ಅಂಕಗಳು ಇರುವುದಿಲ್ಲ, ತಂದೆಯದ್ದು ಮಾತ್ರವಿರ್ತದೆ. ಅದು ಯಾರೂ ಆಗಲು ಸಾಧ್ಯವಿಲ್ಲ. ಸ್ವಲ್ಪ ಸ್ವಲ್ಪ ವ್ಯತ್ಯಾಸವಾಗ್ತದೆ, ಒಂದೇ ರೀತಿಯೂ ಆಗಲು ಸಾಧ್ಯವಿಲ್ಲ. ಎಷ್ಟೆಲ್ಲ ಮನುಷ್ಯರಿದ್ದಾರೆ, ಎಲ್ಲರದ್ದು ತನ್ನ ತನ್ನದೇ ಆದ ಚೆಹರೆಗಳಿದೆ. ಆತ್ಮರೆಲ್ಲರೂ ಎಷ್ಟು ಸಣ್ಣ ಬಿಂದು ಆಗಿದ್ದಾರೆ. ಮನುಷ್ಯರು ಎಷ್ಟು ದೊಡ್ಡ ದೊಡ್ಡದಾಗಿರ್ತಾರೆ. ಆದರೆ ಒಬ್ಬರ ಚೆಹರೆ ಮತ್ತೊಬ್ಬರನ್ನು ಹೋಲುವುದಿಲ್ಲ. ಎಷ್ಟು ಆತ್ಮರಿದ್ದಾರೋ ಅಷ್ಟೇ ಮತ್ತೆ ಇರ್ತಾರೆ. ಆಗ ತಾನೇ ಮನೆಯಲ್ಲಿರ್ತಾರೆ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾವುದೇ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಒಮ್ಮೆ ನಡೆದ ಶೂಟಿಂಗ್ ಅದನ್ನೇ ಮತ್ತೆ ನೋಡುತ್ತೀರಿ. 5000 ವರ್ಷದ ಮೊದಲು ಸಹ ನಾವು ಹೀಗೆಯೇ ಮಿಲನ ಮಾಡಿದ್ದೆವು ಎಂದು ನೀವು ಹೇಳ್ತೀರಿ. ಒಂದು ಸೆಕೆಂಡು ಸಹ ಹೆಚ್ಚು ಕಡಿಮೆಯಾಗಲು ಸಾಧ್ಯವಿಲ್ಲ. ಯಾರಿಗೆ ರಚಯಿತ ಹಾಗೂ ರಚನೆಯ ಜ್ಞಾನ ಬುದ್ಧಿಯಲ್ಲಿದೆ ಅವರಿಗೆ ಸ್ವದರ್ಶನ ಚಕ್ರಧಾರಿಗಳು ಎಂದು ಕರೆಯಲಾಗ್ತದೆ. ತಂದೆಯಿಂದಲೇ ಈ ಜ್ಞಾನ ಸಿಗ್ತದೆ. ಮನುಷ್ಯರು ಮನುಷ್ಯರಿಗೆ ಈ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಮನುಷ್ಯರು ಭಕ್ತಿಯನ್ನು ಕಲಿಸ್ತಾರೆ. ಒಬ್ಬ ತಂದೆಯೇ ಜ್ಞಾನವನ್ನು ಕಲಿಸ್ತಾರೆ. ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ನಂತರ ನೀವು ಜ್ಞಾನ ನದಿಗಳಾಗ್ತೀರಿ. ಜ್ಞಾನಸಾಗರ ಮತ್ತು ಜ್ಞಾನ ನದಿಗಳಿಂದ ಮುಕ್ತಿ, ಜೀವನ್ಮುಕ್ತಿ ಸಿಗ್ತದೆ. ಅವು ನೀರಿನ ನದಿಗಳಾಗಿವೆ. ನೀರಂತೂ ಸದಾ ಇರ್ತದೆ. ಜ್ಞಾನ ಸಂಗಮ ಯುಗದಲ್ಲಿಯೇ ಸಿಗ್ತದೆ. ನೀರಿನ ನದಿಗಳು ಭಾರತದಲ್ಲಿ ಬಹಳಷ್ಟಿವೆ. ಉಳಿದೆಲ್ಲ ಪಟ್ಟಣಗಳು ನಾಶ ಆಗ್ತವೆ. ಖಂಡಗಳೇ ಇರುವುದಿಲ್ಲ. ಮಳೆಯಂತೂ ಬೀಳುತ್ತಿರುತ್ತದೆ. ನೀರು ನೀರಿನಲ್ಲಿ ಸೇರ್ತದೆ. ಇದೇ ಭಾರತವಿರ್ತದೆ. ಈಗ ನಿಮಗೆ ಎಲ್ಲ ಜ್ಞಾನ ಸಿಕ್ಕಿದೆ. ಇದು ಜ್ಞಾನ, ಉಳಿದಿದ್ದು ಭಕ್ತಿಯಾಗಿದೆ. ವಜ್ರ ಸಮಾನ ಒಬ್ಬರೇ ಶಿವಬಾಬಾ ಆಗಿದ್ದಾರೆ. ಅವರ ಜಯಂತಿಯನ್ನು ಆಚರಿಸಲಾಗ್ತದೆ. ಶಿವಬಾಬಾ ಏನು ಮಾಡಿದರು ಎಂದು ಕೇಳಬೇಕು. ಅವರು ಬಂದು ಪತಿತರನ್ನು ಪಾವನರನ್ನಾಗಿ ಮಾಡ್ತಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾರೆ. ಆದ್ದರಿಂದಲೇ ಗಾಯನವಿದೆ, ಜ್ಞಾನ ಸೂರ್ಯ ಪ್ರಕಟವಾದಾಗ ಅಜ್ಞಾನ ಅಂಧಕಾರ ದೂರವಾಯಿತು ಎಂದು. ಜ್ಞಾನದಿಂದ ಹಗಲು, ಭಕ್ತಿಯಿಂದ ರಾತ್ರಿಯಾಗ್ತದೆ.
ಈಗ ನಾವೇ 84 ಜನ್ಮಗಳನ್ನು ಪೂರ್ಣ ಮಾಡಿದ್ದೇವೆ ಎಂಬುದನ್ನು ತಿಳಿದಿದ್ದೀರಿ. ಈಗ ತಂದೆಯ ನೆನಪು ಮಾಡುವುದರಿಂದ ಪಾವನರಾಗ್ತೇವೆ. ನಂತರ ಶರೀರವು ಪಾವನ ಸಿಗ್ತದೆ. ತಾವೆಲ್ಲರೂ ನಂಬರ್ ವಾರ್ ಪಾವನರಾಗ್ತೀರಿ. ಎಷ್ಟು ಸಹಜ ಮಾತಾಗಿದೆ. ಮುಖ್ಯವಾದ ಮಾತು ನೆನಪು ಮಾಡುವುದು. ಅನೇಕರಿಗೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಲೂ ಸಹ ಬರುವುದಿಲ್ಲ. ಆದರೂ ಸಹ ಮಕ್ಕಳಾಗಿರುವುದರಿಂದ ಸ್ವರ್ಗದಲ್ಲಿ ಖಂಡಿತ ಬರ್ತಾರೆ. ಈ ಸಮಯದ ಪುರುಷಾರ್ಥದನುಸಾರ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ನಾವೆಲ್ಲ ಆತ್ಮೀಯ ತಂದೆಗೆ, ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಸದಾ ನಾನು ಮಾಸ್ಟರ್ ಜ್ಞಾನಸಾಗರನಾಗಿದ್ದೇನೆ ಎಂಬ ನಶೆಯಲ್ಲಿರಬೇಕು. ತನ್ನಲ್ಲಿ ಜ್ಞಾನದ ಶಕ್ತಿಯನ್ನು ತುಂಬಿಕೊಂಡು ಅಯಸ್ಕಾಂತ ಆಗಬೇಕು. ಆತ್ಮಿಕ ಸಂದೇಶವಾಹಕರಾಗಬೇಕು. ಸದ್ಗುರು ತಂದೆಯ ಹೆಸರು ಹಾಳಾಗುವಂತಹ ಯಾವುದೇ ಅಂತಹ ಕರ್ಮ ಮಾಡಬಾರದು. ಏನೇ ಆಗಲಿ ಎಂದೂ ಸಹ ಅಳಬಾರದು. ವರದಾನ: ಸತ್ಯತೆಯ ಅಡಿಪಾಯದ ಮೂಲಕ ಚಲನೆ ಮತ್ತು ಚೆಹರೆಯಿಂದ ದಿವ್ಯತೆಯ ಅನುಭೂತಿ ಮಾಡಿಸುವಂತಹ ಸತ್ಯವಾದಿ ಭವ. ಪ್ರಪಂಚದಲ್ಲಿ ಅನೇಕ ಆತ್ಮರು ತಮ್ಮನ್ನು ಸತ್ಯವಾದಿ ಎಂದು ಹೇಳ್ತಾರೆ ಹಾಗೂ ತಿಳಿದುಕೊಂಡಿದ್ದಾರೆ. ಆದರೆ ಸಂಪೂರ್ಣ ಸತ್ಯತೆ ಪವಿತ್ರತೆಯ ಆಧಾರದ ಮೇಲೆ ಇರುವುದು. ಪವಿತ್ರತೆ ಇಲ್ಲದೆ ಹೋದರೆ ಸದಾ ಸತ್ಯತೆ ಇರಲು ಸಾಧ್ಯವಿಲ್ಲ. ಸತ್ಯತೆಯ ಅಡಿಪಾಯ ಪವಿತ್ರತೆಯಾಗಿದೆ ಮತ್ತು ಸತ್ಯತೆಯ ಪ್ರತ್ಯಕ್ಷ ಪ್ರಮಾಣ ಚೆಹರೆ ಮತ್ತು ಚಲನೆಯಲ್ಲಿ ದಿವ್ಯತೆ ಇರುವುದು. ಪವಿತ್ರತೆಯ ಆಧಾರದ ಮೇಲೆ ಸತ್ಯತೆಯ ಸ್ವರೂಪ ಸ್ವತಃ ಮತ್ತು ಸಹಜವಾಗಿರುವುದು. ಯಾವಾಗ ಆತ್ಮ ಮತ್ತು ಶರೀರ ಎರಡೂ ಪಾವನವಾಗಿರುವುದು, ಆಗ ಹೇಳಲಾಗುವುದು ಸಂಪೂರ್ಣ ಸತ್ಯವಾದಿ, ಅರ್ಥಾತ್ ದಿವ್ಯತಾ ಸಂಪನ್ನ ದೇವತೆ. ಸುವಾಕ್ಯ: ಬೇಹದ್ದಿನ ಸೇವೆಯಲ್ಲಿ ಬ್ಯುಸಿಯಾಗಿದ್ದಾಗ ಬೇಹದ್ದಿನ ವೈರಾಗ್ಯ ಸ್ವತಃವಾಗಿ ಬರುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಮಕ್ಕಳಿಗೆ ಆತ್ಮಿಕ ನಶೆ ಏರುತ್ತದೆಯೋ ಅವರ ಟೈಟಲ್ ಏನಾಗಿರ್ತದೆ? ನಶೆ ಯಾವ ಮಕ್ಕಳಿಗೆ ಏರ್ತದೆ? ಆತ್ಮಿಕ ನಶೆಯಲ್ಲಿರುವ ಮಕ್ಕಳಿಗೆ ಮಸ್ತ್ ಕಲಂದರ್ ಎಂದು ಹೇಳಲಾಗ್ತದೆ. ಅವರೇ ಕಳಂಗೀಧರರಾಗ್ತಾರೆ. ಅವರಿಗೆ ರಾಜ್ಯಾಧಿಕಾರದ ನಶೆ ಏರಿರುತ್ತದೆ. ಈಗ ನಾವು ಭಿಕ್ಷುಕರಿಂದ ರಾಜರಾಗ್ತೇವೆ ಎಂದು ಬುದ್ಧಿಯಲ್ಲಿರ್ತದೆ. ಯಾರು ರುದ್ರಮಾಲೆಯಲ್ಲಿ ಪೋಣಿಸಲ್ಪಡುವವರಿದ್ದಾರೋ ಅವರಿಗೆ ನಶೆ ಏರ್ತದೆ. ಯಾರಿಗೆ ನಾವೀಗ ಮನೆಗೆ ಹೋಗಬೇಕೆಂಬ ಮತ್ತು ಹೊಸ ಪ್ರಪಂಚದಲ್ಲಿ ಬರಬೇಕೆಂಬ ನಿಶ್ಚಯವಿರುತ್ತದೋ ಅವರಿಗೆ ನಶೆ ಏರ್ತದೆ. ಒಳ್ಳೆಯದು. ಓಂ ಶಾಂತಿ.